Hello guys, welcome to my YouTube channel. ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಾ ಇದ್ವಿ. ಅಲ್ಲಿ ಹಬ್ಬ ಸ್ಟಾರ್ಟ್ ಆಗಿದೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದು. ಬಟ್ ನಾವು ಇವತ್ತು ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಹಬ್ಬ, ಏನೇನು ಮಾಡ್ತಾರೆ ಎಲ್ಲ ನೋಡೋಣ. ಆ್ಯಕ್ಚುಲಿ ನಾನು ಇದು ಹಬ್ಬದ ಲಾಸ್ಟ್ ಇಯರಲ್ಲೇ ವ್ಲಾಗ್ ಮಾಡಿದೆ. ಜಸ್ಟ್ ಅದು ಹೆಂಗಿತ್ತು ಅಂತಂದರೆ ವ್ಲಾಗು ಅಷ್ಟೊಂದಿಂದ ಡಿಸ್ಟರ್ಬ್ ಮಾಡ್ತೈತೆ ನನಗೆ ಮಾತಾಡೋದಕ್ಕೆ. ಜಸ್ಟ್ ಹಬ್ಬ ಹೇಗೆ ಹೇಗೆ ಮಾಡ್ತಾರೆ, ಏನೇನು ಸಂಪ್ರದಾಯ ಇರುತ್ತೆ, ಅದಷ್ಟು ಮಾತ್ರ ಹೇಳಿದ್ದು ನಾನು ಲಾಸ್ಟ್ ಇಯರಲ್ಲಿ. ಕಂಪ್ಲೀಟಾಗಿ ವ್ಲಾಗ್ ಮಾಡಿರಲಿಲ್ಲ. ಈ ಸಲ ಆದರೂ ಕಂಪ್ಲೀಟಾಗಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಏನಪ್ಪ ಅಂತ ಅಂದರೆ ಮರ್ತೇ ಹೋಯ್ತು. ಬನ್ನಿ ಹೋಗೋಣ, ಬಿಸಿಲು. ನಮ್ಮ ಹರ್ಷ, ನಮ್ಮ ಹರ್ಷ ನೋಡಿ ಗಾಯ್ಸ್, ನಮ್ಮ ಹರ್ಷ. ನಮ್ಮ ಹರ್ಷ ಚೆನ್ನಾಗಿಲ್ವಂತೆ, ನೋಡ್ಕೊಳ್ಳಿ. ನಾವು ಊರಿಂದ ಬಂದಿದ ತಕ್ಷಣ ನಮ್ಮನ್ನ ಎಂಟ್ರಿ ಮಾಡಿದ್ದು ಇವನು ಮತ್ತೆ ಅವನು. ನಾವಿಬ್ರನ್ನೇ welcome ಮಾಡಿದ್ದು ಊರಿಂದ ಬಂದಿದ ತಕ್ಷಣ. ಬಾ ಹೋಗೋದ, ಬಾ ಹೋಗೋದ ಅಂತ. ಇರು, ಹೋಗೋದ, 5 ನಿಮಿಷ.
ಹಾಯ್.
ಹಾಯ್.
ಎಲ್ಲರೂ ನೋಡಿ, ನೀಟಾಗಿ ನೋಡಿ ಆಮೇಲೆ.
<laughs> ಎಲ್ಲರೂ ನೋಡಿ, ನೀಟಾಗಿ ನೋಡಿ ಅಂತೆ. ಹೇಳ್ಬಿಡು, ನಿನ್ನ ಹೆಸರು ಹೇಳ್ಬಿಡು. ನಿನ್ನ ಹೆಸರು ಹೇಳು, ಹೇಳಲ್ವಾ? ಹಾಯ್ ಬಾಯ್ ಅಂತ. ನೋಡಿ, ಇಷ್ಟು ಜನ ರೆಡಿ ಆಗ್ಬಿಟ್ಟವ್ರೆ.
ಈಗ ಇದಕ್ಕೆ ಹೋಯ್ತಾ ಇದೀವಿ.
ನೋಡಿ, ಇವರು ದೊಡ್ಡಮ್ಮ, ದೊಡ್ಡಮ್ಮ ಪ್ರೀತಿ.
ಮುಂಬಡ ತರಕ್ ಹೋಯ್ತಾ ಇದೀವಿ.
ಇವಾಗ ನಾವು ಮುಂಬಡೆ ತರಕ್ ಹೋಯ್ತಾ ಇರೋದು. ಅಲ್ಲಿ ನೋಡಿ, ನಮ್ಮ ಸ್ನೇಕಿ ಸ್ನೇಹ. ಇವರೆಲ್ಲ ನನಗೆ ಹೇಳ್ತಾರೆ ವಿಡಿಯೋ ಮಾಡು ಅಂತ ಅಂದ್ಬಿಟ್ಟು. ಇವಾಗ ನಾವು ಮುಂಬಡೆ ತರೋದಕ್ಕೆ ಹೋಗ್ತಾ ಇರೋದು. ಮುಂಬಡೆ ಅಂತಂದರೆ ಲಾಸ್ಟ್ ಇಯರಲ್ಲೇ ತೋರಿಸಿದ್ನಲ್ಲ, ಮಡಿಕೇಲಿ ಅಕ್ಕಿ ಅಲ್ವಾ, ಅಕ್ಕಿ ತಗೊಂಡು ಬರ್ತಾರೆ, ನೀರು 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 ತಗೊಂಡು ಬರ್ತಾರೆ. ಅದನ್ನ ಆಮೇಲೆ ಪೊಂಗಲ್ ಮಾಡ್ತಾರೆ. ಇಷ್ಟು ಜನ ಇವಾಗ ಒಟ್ಟಿಗೆ ಹೋಗ್ತಿದೀವಿ. ಆಲ್ರೆಡಿ ಎಲ್ಲ ಹೊಂಟೋಗಿದ್ದಾರೆ, ನಾವು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ. ನಾವು ಲೇಟಾಗಿ ಲೇಟೆಸ್ಟಾಗಿ ಎಂಟ್ರಿ ಕೊಡ್ತಾ ಇರೋದು. ಇಷ್ಟು ಜನ ನೋಡಿ, ಇವರೆಲ್ಲ ನನ್ನ ಚೈಲ್ಡ್ಹುಡ್ ಫ್ರೆಂಡು.
ನಾನು.
ಇವಳು ಪ್ರೀತಿ.
ಏನಂತೆ?
ನನ್ನ ಚೈಲ್ಡ್ಹುಡ್ ಫ್ರೆಂಡು ಅಂತಿದ್ದೀನಿ.
ಹಾ, ಚಡ್ಡಿ ಪೆಂಟ್.
ಅಲ್ಲಿ ದೇವ್ರು ಬಂದಿರುತ್ತೆ, ಬನ್ನಿ ನೋಡೋಣ ಬಾ. ನೋಡಿ, ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕ್ಬಿಟ್ಟವ್ರೆ. ನೀರು, ಈ ನೀರಲ್ಲೇ ತೆಪ್ಪ ಆಡ್ಸೋದು ದೇವ್ರಿಗೆ. ನೋಡಿ ಗಾಯ್ಸ್, ಚಿರು ಚಿರು.
ಇಲ್ಲ, ಅದು ಬಂದ್ಮೇಲೆ ಬಿಚ್ಚಾಕಾಗಲ್ಲ.
ಇಲ್ಲಿ ಇವ್ರಿಗೆ ಮುಂಬಡೆ ಕೊಡ್ತಾ ಇದ್ದಾರೆ. ಎಲ್ಲರೂ ನಮ್ಮವರು, ಅವ್ರವರು ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ಈಗ. ಡ್ಯಾನ್ಸ್ ಮಾಡಲ್ವಾ? ಯಾಕೆ ಯಾಕೆ? ಇವಾಗ ದೇವರೆಲ್ಲ ಹಿಂದೆ ಬರ್ತಾ ಇದೆ, ನಾವೆಲ್ಲ ಮುಂದೆ ಓಡ್ತಾ ಇದೀವಿ. ನಾವು ಸಿಕ್ಕಾಕೊಂಡ್ ಬಿಡ್ತೀವಿ ಅಂತ ಅಪ್ಪಚ್ಚಿ ಮಾಡ್ಬಿಡ್ತಾರೆ, ಇಲ್ಲಾಂದ್ರೆ ನಾವು ವಾಪಸ್ ಬರೋದಕ್ಕಾಗಲ್ಲ. ಅದಕ್ಕೆ ಹೋಗ್ತಾ ಇದೀವಿ. ಹಣೆಗ್ ನೋಡಿ, ನಂಗೆ ಎಲ್ಲಾ ಕೊರೆ ಸೈಡ್ಗೆ ಹಾಕ್ಬಿಟ್ಟವ್ರೆ ಹಣೆಗೆ. ಯಾರ್ದು ಮನೆ ಮೇಲೆ ಹತ್ತುತ್ತಾ ಇದೀವಿ. ಇವರೆಲ್ಲ ಬೆಳಕೊತ್ತೆ ದೇವ್ರನ್ನ ನೋಡ್ಬೇಕಂತೆ, ಅದಕ್ಕೆ ಹತ್ತುತ್ತಾ ಇದೀವಿ. ಇವರು ಬೆಳಕೊತ್ತೆ ದೇವ್ರನ್ನ ನೋಡ್ಬೇಕಂತೆ, ದೇವ್ರು ಬರೋದನ್ನ. ಅದಕ್ಕೆ ವೇಟ್ ಮಾಡ್ತಾ ಇರೋದು ನಾವು. ನಮ್ಮೂರ ಹತ್ರ ಹೋಗ್ಬಿಟ್ಟು ಅಲ್ಲಿ ರಾತ್ರಿ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ವಿ. ನೋಡಿ, ಇವಾಗ ಚೆನ್ನಾಗ್ ಬರ್ತೈತೆ, ಅವರೆಲ್ಲ ಕುಣಿತಾ ಇರೋದು ಲೈನ್. ನಾವು ದೇವ್ರನ್ನ ನೋಡ್ತಾ ನೋಡ್ತಾ ಇಲ್ಲಿ ನೋಡೋದೇ ಮರ್ತ್ಬಿಟ್ವಿ ಗಾಯ್ಸ್. ನಮ್ಮ ಚಾಟಿಪುರದ ವ್ಯೂ ನೋಡಿ, ಏನ್ ಸಖತ್ ಕ್ರೇಜಿಯಾಗಿ ಕಾಣಿಸ್ತೈತೆ ಅಲ್ಲ, ವಾವ್. ಇಲ್ಲಿ ಇದು ಮಾರಮ್ಮ ನೋಡಿ, ಇದು ಮಾರಮ್ಮ ದೇವ್ರು. ನೋಡಿ, ಈ ದೇವ್ರನ್ನ ನೋಡೋದಕ್ಕೆ, ದೇವ್ರು ಬಂದಿರೋದನ್ನ ನೋಡೋದಕ್ಕೆ, ಮಾರಮ್ಮ ದೇವ್ರು ಬಂದಿರೋದನ್ನ ನೋಡೋಕೆ ಇಷ್ಟು ಜನ ವೇಟ್ ಮಾಡ್ತಾ ಇದ್ದಿದ್ದು. ನೋಡಿ ನೋಡಿ, ಸೀರೆ ಹಾಕ್ಬಿಟ್ಟು ಅದ್ರ ಮೇಲ್ಗಡೆಯಿಂದ ಹಿಂಗ್ ಕರ್ಕೊಂಡ್ ಬರ್ತಾರೆ. ವಾವ್, ಸಖತ್ತಾಗ್ ಕಾಣಿಸ್ತೈತಲ್ಲ. ಈ ಸಲನೇ ಸಖತ್ತಾಗಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದು ನಂಗೆ. ಲಾಸ್ಟ್ ಇಯರ್ ಮಾಡಿರೋದು ಚೆನ್ನಾಗೈತೆ, ಅದನ್ನು ನೋಡಿ ಒಂದ್ಸಲ ಚೆಕ್ ಮಾಡಿ. ಓ ಓ ಓ ಓ ಓ ಓ. ಅಯ್ಯೋ, ಬಿದ್ಬಿಟ್ರು. ಎಷ್ಟ್ ಜನ ಸೇರ್ಬಿಟ್ಟವ್ರೆ. ಇವಾಗ ವಾಪಸ್ ಹೋಗೋದಿರೋದು ನಮ್ಗೆ. ಅಲ್ಲಿಂದ ಅಲ್ಲಿ ನೋಡಿ ನೀರಿದೆಯಲ್ಲ, ಅಲ್ಲಿಂದ ಇಲ್ಲಿ ತನಕ ಬರಕ್ಕೆ ಆಗ್ಲೇ 1 ಗಂಟೆ ಆಯ್ತು. ಇನ್ನ ಫುಲ್ ಇದು ದೇವಸ್ಥಾನ ಇದೆಯಲ್ಲ, ಅದ್ರ ಹತ್ರ ಹೋಗೋ ಅಷ್ಟೊತ್ತಲ್ಲಿ ಇನ್ನ 3 ಅವರ್ಸ್ ಆಗುತ್ತೆ. ಸಮಾಧಾನ ಆಯ್ತಾ ನೋಡಿದ್ದು? ಸಮಾಧಾನ ಆಯ್ತಾ?
ಸಮಾಧಾನ ಆಯ್ತು ಕಣವ, ನನ್ ಮನ ದೇವ್ರು ನೋಡಿ ನಂಗೆ ಸಮಾಧಾನ ಆಯ್ತು.
ಹಣೆಗೆ ಹಾಕ್ಬಿಟ್ಟಾರ ನೋಡಿ, ಎಲ್ಲ ಹಾಕೋರೆ ಹಣೆದು. ನಂಗೆ ಅಳ್ಸಕ್ ಇಷ್ಟ ಆಗಲ್ಲ, ಅದಕ್ಕೆ ಸುಮ್ಮನೆ. ಇದೇ ಊರಲ್ಲಿ ಹುಟ್ಟಿದ್ದು, ಹುಟ್ಟಾಗ್ಲಿಂದಾನು ಇಷ್ಟು ಹತ್ರದಿಂದ ದೇವ್ರು ಬರೋದು ನೋಡಿರ್ನಿಲ್ವಂತೆ, ಇದೇ ಫಸ್ಟ್ ನೋಡಿರೋದು.
ನೋಡಿರ್ಲಿಲ್ಲ ನಾನು.
ಫುಲ್ ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಓಡ್ಕೊ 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 ಹೋಯ್ತಿದೀವಿ, ಎಲ್ಲಿ ಕರ್ಕೊಂಡು ಹೋಯ್ತವ್ರೋ ಗೊತ್ತಿಲ್ಲ. ಈ ಮಟ್ಟಕ್ಕೆ ಓಡ್ತಾವ್ರೆ, ಎಲ್ರು ಸುಮ್ಮನೆ ಓಡ್ತಾವ್ರೆ. ಹಾಕೊಂಡ್ಬಿಡ್ತಿದ್ವಿ ಗೈಸ್, ನಾನು ಮತ್ತೆ ಸ್ನೇಹ ಇವಾಗ ಟೆಂಪಕ್ಕೆ ಸಿಕ್ಕಾಕೊಂಡ್ಬಿಡ್ತಿದ್ವಿ. ಅವ್ರಂತೂ ಸುಮ್ಮನೆ ಓಡ್ತಾವ್ರೆ. ನಾವು ಮೇ ಬಿ ಮನೆಗೆ ಹೋಯ್ತಾ ಇರೋದು ಅನ್ಸುತ್ತೆ. ಬೇಗ ಬೇಗ ಹೋಗ್ನಿಲ್ಲ ಅಂದ್ರೆ ಅಲ್ಲಿ ಹೋಗಿ ಗುಂಪಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಓಡ್ಸ್ಕೊಂಡು ಯಾವುದೋ ಬೇರೆ ರೂಟಿಂದ ಕರ್ಕೊಂಡು ಹೋಯ್ತವ್ರೆ. ಈ ಥರ ಈ ವರ್ಷ ನಾವು ಅಂದರೆ ಎವ್ರಿ ಇಯರ್ ಬರ್ತೀವಿ ಹಬ್ಬಕ್ಕೆ, ಯಾವ ವರ್ಷನೂ ಈ ಥರ ಸರ್ಕಸ್ ಮಾಡೇ ಇಲ್ಲ ನಾವು. ದೇವ್ರು ನೋಡೋದಕ್ಕೆ ಮತ್ತೆ ದೇವ್ರು ನೋಡ್ಕೊಂಡು ಮನೆಗೆ ಹೋಗೋದಕ್ಕೆ ಓಡೋಯ್ತಾ ಇರೋದು. ಇವ್ರು ಹುಟ್ಟಾಗ್ಲಿಂದಾನೇ ಇವರಿಬ್ರು ಈ ಸರ್ಕಸ್ ಮಾಡಿಲ್ಲ ಅನ್ಸುತ್ತೆ. ಹಿಂದೆ ಬರ್ತಾರಲ್ಲ ಅವ್ರು ಇದೇ ಊರಲ್ಲಿ ಹುಟ್ಟಿದ್ದು.
ಇವತ್ತೇ ನಾವು ನೆಮ್ಮದಿ ದೇವ್ರು ನೋಡಿರೋದು.
ನಮ್ಮ ದೊಡ್ಡಮ್ಮ ನೋಡಿ ಇವತ್ತೇ
ಹೊಸಿ ಖುಷಿ ಇಲ್ಲ ಅವ್ರಿಗೆ.
ಆ ದೇವ್ರ ನಾವು ಇದ್ ಮಾಡ್ಯಾರಿಲ್ಲ, ಇವತ್ತೇ ನೋಡಿರೋದು.
ನನ್ ಜನ್ಮ ಸಾರ್ಥಕ ಆಯ್ತು.
ಇಷ್ಟು ನೀಟಾಗಿ ದೇವ್ರು ಬರೋದನ್ನ ನೋಡಿರೋದು ಇವತ್ತೇ ಅಂತೆ.
ಅಲ್ಲಿ ನೋಡಿದ್ರು ಆಯ್ತಾ, ನೋಡ್ದೇರು ಆಯ್ತಾ ಈಗ ನಮ್ಗ.
ಹಾ, ಇವತ್ತೇ ನೋಡಿರೋದು ಇಷ್ಟು ವರ್ಷದಲ್ಲಿ.
ಇಷ್ಟು ವರ್ಷದಲ್ಲಿ
ಅದಕ್ಕೆ ಅಡ್ದಾರಿ ಬಿದ್ದು ಹೋಯ್ತಾ.
ಫುಲ್ಲು ಖುಷಿಗೆ ಇಬ್ರು ತೇಲಾಡ್ತವ್ರೆ ನಾನಾ ನಾನಾ ಅಂತ. ಇವಳೆಲ್ಲಿ ಕರ್ಕೊಂಡು ಹೋಯ್ತಾಳೆ ಅಂತ ಗೊತ್ತಿಲ್ಲ ಗೈಸ್. ನಿಂತ್ಕೊಂಡು ನಿಂತ್ಕೊಂಡು ಯೋಚನೆ ಮಾಡ್ತಾವ್ರೆ ಯಾವ್ದೇ ರೋಡ್ ಬಂದ್ರು.
ಇವ್ರನ್ನ ನಂಬ್ಕೊಂಡು ಹೋಯ್ತಾ ಇರೋದು ನಾವು.
ನಾವು ಕರೆಕ್ಟಾಗಿ ದಾರಿ ಕರ್ಕೊಂಡು ಹೋಗ್ತೀವಿ, ಬನ್ನಿ ಗೈಸ್.
ಓಕೆ, ನಡೀರಿ ಗೈಸ್. ಈ ಸಂಧಿ ಗುಂದಿ ಎಲ್ಲ ನಾವು ಇವತ್ತೇ ನೋಡ್ತಾ ಇರೋದು. ಹುಡ್ದಾಗ್ಲಿಂದ ಬರ್ತಿದ್ದೀವಿ ಸ್ಮಶಾನಪುರಕ್ಕೆ. ಇವತ್ತು ಫುಲ್ ಮಸಣಾಪುರ ನೋಡ್ಬಿಟ್ವಿ. ಸದ್ಯ
ಫೈನಲಿ ರೋಡ್ ಸಿಕ್ತು.
ಫೈನಲಿ ರೋಡ್ ಸಿಕ್ತು. ಇಷ್ಟು ಅಗ್ಲ ದಾಟೋದಕ್ಕೆ ನಾವು ಇಡೀ ಊರೆಲ್ಲ ದಾಟ್ಕೊಂಡು ಬಂದ್ವಿ. ಸದ್ಯ ಇನ್ನೂ ಬಂದಿಲ್ಲ ಮುಂದಕ್ಕೆ ದೇವರು. ಇಲ್ಲೊಂದು ಬಸ್ ಬಂದ್ಬಿಟ್ಟು ಸಿಕ್ಕಾಕೊಬಿಟ್ಟೈತೆ. ಇನ್ನದೆಲ್ಲ ಹೋಗೋದಕ್ಕೆ ಕಾಯ್ಬೇಕು ಅವರು. ಅದಕ್ಕೆ ಎಲ್ರೂ ಊರ್ ಜನ ಎಲ್ಲ 9 ಗಂಟೆ ಆಗ್ಬೋದು, ಇವರೆಲ್ಲರೂ 9 ಗಂಟೆ ಆಗ್ಬೋದು, ಏನಾದರೂ ಹೋಟ್ಲು ಗಿಟ್ಲ ತಿನ್ಕೊಂಡು ಹೋಗಿ ಅಂತ ಹೇಳ್ತಾವ್ರೆ. ಎಷ್ಟು ಕ್ರೇಜ್ ಎಲ್ಲ ಅವರೆಲ್ಲರೂ 9 ಗಂಟೆ ಆಗ್ಬೋದು.
ಎಲ್ಲರೂ ನಿಯರ್ ಬೈ ಹೋಟೆಲ್ ಇದ್ರೆ ತಿನ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ, ನೋಡೋಣ.
ಅವ್ರು ಬಸ್ಸಲ್ಲಿ ಕುತ್ಕೊಂಡು ಆರಾಮಾಗಿ ದೇವ್ರು ನೋಡ್ಬೋದು ಈಗ. ನೋಡಿ, ಜುಮ್ಕಿ ನೋಡ್ತವ್ರೆ ಎಲ್ರೂ ಈ ಮಟ್ಟಿಗೆ. ನಮಗೆ ಪ್ರೀತಿ ಏನು ಕೊಡಿಸ್ತಾನೆ ಇಲ್ಲ ಗೈಸ್. ಅವ್ರ ಊರ ಹಬ್ಬಕ್ಕೆ ಬಂದಿದ್ದೀವಿ. ಎಲ್ಲ ಒಲೆಗಳೈತೆ, ಯಾವ್ದು ಬೇಕಾದ್ರೆ ಎತ್ಕೋ ಅಂತೆ. ಯಾವ್ದು ತಗೊಂಡೇನು? ಯಾವ್ದು ತಗೊಂಡೇನು? ಯಾವುದು ತಗೊಂಡಿಲ್ವಾ? ಮತ್ತೆ ಯಾಕೆ ನೋಡ್, ಸುಮ್ಮನೆ ನೋಡೋದಷ್ಟೇ. ಹಂಗಲ್ಲ ಗೈಸ್, ಇವರು ನೋಡ್ತವ್ರೆ ಆ ಮಟ್ಟಿಗೆ. ನೋಡಿದ್ರೆ ಯಾರ ಕೈಯಲ್ಲೂ ದುಡ್ಡೇ ಇಲ್ಲ.
ಹ್ಞೂ, ಸಂಜೆ ಕತ್ಲೆ ಆದ್ಮೇಲೆ ಬರ್ತೀನಿ ಅಂತವ್ರೆ. ಏನ್ ಮಾಡೋದು ಗಾಯ್ಸ್?
ಅದೇ ಸಂಜೆ ಕತ್ಲೆ ಆದ್ಮೇಲೆ ಬರ್ತೀವಿ ಅಂತೆ.
ಪ್ರೀತಿಗೆ ಹೆಲ್ಪ್ ಮಾಡ್ತಾಳೆ.
ಸೊ ಅಯ್ಯಪ್ಪ, ಇರುವೆ ಕಚ್ಬಿಡ್ತು. ಚೆನ್ನಾಗೈತೆ, ಅಲ್ಲೊಂದು ಇಷ್ಟ ಆಯಿತು. 50 ಅಂತ, ಯಾವುದೇ ತಗೊಂಡ್ರು 50 ರೂಪಾಯಿ ಅಂತೆ. ಬಟ್ ಅವ್ರ ಹತ್ರ ಸ್ಕ್ಯಾನರ್ ಇಲ್ಲ, ಏನು ಮಾಡೋಣ?
ಸೊ ನಮ್ಮ ಹತ್ರ ಕೈಯಲ್ಲಿ ಕಾಸಿಲ್ಲ.
ಯಾವ್ ತಗೊಂಡ್ರು 50 ರೂಪಾಯಿ ಅಂತ.
ಕಾಸಿಲ್ಲ.
ಸೊ ನಮಗ್ ಬೇಡ.
ನೋಡೋಣ, ನಾಳೆ ನೋಡೋಣ, ನಾಳೆ ಡಿಸೈಡ್ ಮಾಡೋಣ.
ಅವ್ರ ಹತ್ರ ಸ್ಕ್ಯಾನರ್ ಇದ್ರೆ ತಗೊಳ್ತೀವಿ.
ತಗೊಳ್ತೀವಿ ಅಷ್ಟೇ. ಓ, ಬಿದೈತಿತ್ತು ಇವಾಗ. ಫೈನಲಿ ನಾವು ಎರಡು ಶಾಪಿಂಗ್ ಮಾಡಿದ್ದೀವಿ ಫೈನಲಿ. ಬನ್ನಿ, ನಾನು ನಿಮಗೆ ದೇವರನ್ನು ತೋರಿಸ್ತೀನಿ. ಇವತ್ತು ಬಿಟ್ಟಿದೆ ನೋಡಿ. ಇವತ್ತು ಈ ಥರ ಅಲಂಕಾರ ಮಾಡೋರು. ಒಂದೊಂದು ದಿನ ಒಂಥರ ಡಿಫ್ರೆಂಟಾಗಿ ಅಲಂಕಾರ ಮಾಡ್ತಾರೆ. ಇವಾಗ ನಾವು ಇಲ್ಲಿ ಬಂದು ಮನೆ ಮೇಲ್ಗಡೆ ಹೋಗ್ತಾ ಇದ್ದೀವಿ.
ಫೋಟೋ ಚೆನ್ನಾಗ್ ಬರ್ತೈತಲ್ಲ.
ಇಲ್ಲೂ ಸಹ ದೇವ್ರನ್ನ ನೋಡ್ತೀವಿ ಮೇಲ್ಗಡೆ ನಿಂತ್ಕೊಂಡು. ಅವಾಗ ಎಂಟ್ರಿ ದೇವಸ್ಥಾನದ ಒಳಗಡೆ ಬರುತ್ತಲ್ಲ, ಆ ಎಂಟ್ರಿ ನೋಡ್ಬೋದು. ಯಾರ್ದೋ ಮನೆ, ನಮ್ಮದೇ ಜಾತ್ರೆ. ಬರ್ತಾವ್ರೆ, ಇಷ್ಟು ಜನ ಬರ್ತಾವ್ರೆ ನಮ್ಮ ಗರ್ಲ್ಸು. ನಾವು ಆಂಟೀಸ್ನೆಲ್ಲ ಇನ್ನೊಂದು ಪಕ್ಕದ ಮನೆ ಕಳ್ಸ್ಬಿಟ್ವಿ. ನಾವು ಇಷ್ಟು ಜನ ಗರ್ಲ್ಸ್ ಇವಾಗ ಹೋಯ್ತಾ ಇದ್ದೀವಿ. ನೋಡಿ ಗೈಸ್, ಕನ್ನಡಕ ಏನ್ ಸಖತ್ ಸಖತ್ತಾಗಿ ಕಾಣಿಸ್ತಾವನೆ. ಅಷ್ಟೋ ತನಕ ಕರೆಂಟ್ ಇರ್ಲಿಲ್ಲ, ಇವಾಗ ಕರೆಂಟ್ ಬಂದಿದೆ. ನೋಡಿ, ದೇವಸ್ಥಾನಕ್ಕೆ ಲೈಟಿಂಗ್ಸ್ ಹೇಗೆ ಹಾಕಿದ್ದಾರೆ. ಓ, ಬಂತು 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 ನೋಡಿ ಮಾರಮ್ಮ. ಇವಾಗ ಒಳಗಡೆ ಕಳ್ಸೋ ಕಷ್ಟ. ನಮ್ದೊಂಥರ ಕ್ರೇಜಿ ಹಬ್ಬ ಗಾಯ್ಸ್, ಚಿಂದಿ ಹಬ್ಬ ಅಂತೇಳಿ. ಎಲ್ಲ ಸೈಡ್ ಇದೇ ತರ ಮಾಡ್ತಾರ ಏನೋ ಗೊತ್ತಿಲ್ಲ. ನಾವು ಹೊತ್ಕೊಂಡ್ ಹೋಯ್ತಾವ್ರೆ, ಬರ್ನಿಲ್ಲ, ಕೊನೆಗೂ ಹೊತ್ಕೊಂಡ್ ಹೋಯ್ತಾವ್ರೆ. ಲಾಸ್ಟ್ ಇಯರ್ ವಿಡಿಯೋದಲ್ಲಿ ಸಖತ್ತಾಗಿ ಮಾಡಿದ್ವಿ. ಇವಾಗೆಲ್ಲ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಇವಾಗ ನಾವು ನಮ್ಮ ಪ್ರೀತಿಯವರ ಮನೆಗೆ ಬಂದಿದ್ದೀವಿ. ಅವ್ರು ನೋಡಿ ಹಬ್ಬನ ಹೆಂಗೆ ಹೆಂಗ್ ಮಿಂಚಿಸ್ತಾವ್ರೆ ಅಂದ್ರೆ ಅವ್ರ ಮನೇನ. ಊರಲ್ಲಿ ಯಾರ ಮನೆಗೂ ಹಾಕಿಲ್ಲ, ಇವ್ರು ಹಾಕೊಂಡವ್ರೆ. ನೋಡಿ ನಮ್ಮ ಅಕ್ಕ ನಮಗೋಸ್ಕರ ತಮಿಳ್ನಾಡಿಂದ ಲಾಡು ತಕೊಬಂದವ್ರೆ. ಎಲ್ರು ಒಂದೊಂದು ರುಚಿ ನೋಡ್ತಾ ಇದೀವಿ.
ನಮ್ ದೊಡ್ಡಮ್ಮ ತಿಂತಾವಳ.
ನೋಡಿ ನಮ್ ದೊಡ್ಡಮ್ಮ ತಿಂತವ್ರೆ ಬಾಕ್ಸ್ ಅಂತೆ. ತಪ್ಪಿಸ್ಕೊಬಿಟ್ಟಿದ್ರು ಗೈಸ್, ಅವ್ರ ಊರಲ್ಲಿ ಅವರೇ ತಪ್ಪಿಸ್ಕೊಬಿಟ್ಟಿದ್ರು.
ನಮ್ಮ ಮಾವ ತಿಂತಾಯ್ತಾಗೆ.
ನೋಡಿ ನಮ್ಮ ಮಾವ ಹೆಂಗೆ ಒಳ್ಳೆ ಹೀರೋ ತರ ತಿಂತೈತೆ, ಅಲ್ಲಿಲ್ದೆ ಆದ್ರೂ ತಿಂತಾನೆ.
ಇಲ್ಲಿಂದ ಈ ಆಂಧ್ರಕ್ಕೆ ಹೋಗಿ ಒಬ್ಳೆ ಹೋಗಿ ಬರ್ತೀನಿ, ಈ ಊರು ತಪ್ಪಿಸ್ಕೊಳ ಅಂತ.
ನೋಡಿ ಬಿಲ್ಡಪ್, ಸೆಲ್ಫ್ ಬಿಲ್ಡಪ್ ತಗೋತಾವ್ರೆ. ಇಷ್ಟ.
ಹುಡುಗಿನೂ ಅಡಗಟ್ಟ ಆಸೆ ಇಲ್ದ ಎಷ್ಟು ಜಲ್ದಿ ಹೊಟ್ಟಾಗಿದ್ದಾಳ. ಅಡ್ರೆಸ್ ಇಲ್ಲ. ಬೇರೆ ಅಲ್ಲೇ ನಿಂತಾಳ, ನೋಡು ನೋಡು ಅಂತ ಬಂದ್ಬಿಟ್ಟು ನನ್ಗೆ ಕೂಗತ್ತಾಳೆ ಮೇ ಮೇ ಅಂತ.
ಅಯ್ಯೋ ಇವ್ರು ಮೇ ಮೇ ಮೇ. ನೋಡಿ ಗೈಸ್, ನಮ್ಮ ಹರ್ಷ ಇವಾಗ ವಿಡಿಯೋ ಮಾಡು, ನನ್ನನ್ನ ಹೀರೋ ತರ ಕಾಣಿಸ್ತಿದ್ದೀನಿ ಅಂತವನೆ. ತಗೊಂಡ್ ನಾನೇನ್ ಮಾಡ್ಲಿ ನಿನ್ ಫೋಟೋ ತಕೊಂಡು. ಇವಾಗ ಅಲ್ಲಿಂದ ಮುಂಬಡೆಯಿಂದ ನೀರ್ ತಗೊಂಡ್ಬಂದಿರ್ತಾರಲ್ಲ, ಅದ್ರಲ್ಲಿ ಪೊಂಗಲ್ ಮಾಡ್ತಾರೆ ಮನೆ ಮನೆಗೂ. ಆಲ್ರೆಡಿ ಎಲ್ಲ ಪೊಂಗಲ್ ಮಾಡ್ಕೊಂಡು ತಗೊಂಡು ಹೋಗ್ತಾವ್ರೆ. ಅಲ್ಲಿ ನಾವ್ ಇನ್ನೂ ಬೆಲ್ಲನೇ ಹಾಕಿಲ್ಲ, ಹೋಗಿ ಮನೆ ಮನೆಗೆ ಹೋಗಿ ಬೆಲ್ಲ ಹಾಕ್ಬೇಕು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯ್ತೈತೆ, ಯಾರು ಬರ್ತಾನೆ ಇಲ್ಲ. ಎಲ್ಲಿಗೆ ಬರ್ಬೇಕು?
ನಮ್ಮ ಮನೆಗ್ ಬಾ.
ಏನಾಗ್ತೈತೆ ಹೇಳು?
ನಮ್ಮ ಮನೆಗ್ ಬಾ.
ಏ ಚೆನ್ನಾಗಿ ಹೋಗ್ತಾನಲ್ಲ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ. ನಾವ್ ಇವಾಗ ಇಷ್ಟು ಜನ ಬೆಲ್ಲ ಹಾಕಕ್ ಹೋಗ್ತಾ ಇದೀವಿ, ಮಖಗಳು ಕಾಣಿಸ್ತಿಲ್ಲ.
ತಗೊಳೋ.
ಇದು ನಮ್ಮ ಸುಬ್ಬಮ್ಮನ ಅಂಗಡಿ.
ಏಳು ಏಳು
ಇವರೇ ನಮ್ಮ ಸುಬ್ಬಮ್ಮ. ಬೆಲ್ಲ ಮಾರ್ತವ್ರೆ, ಕಲರ್ ಕಲರ್ ಬೆಲ್ಲ ಮಾರ್ತವ್ರೆ.
ತಾಗಿ.
ನೋಡಿ ನಮ್ಮ ಸುಬ್ಬಮ್ಮ ತಲೆ ಕೆರ್ಕೋತವ್ರೆ. ನಾವಿಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ
ಇಲ್ಲೋಡು, ಚಿಕ್ಕ ಹುಡುಗ ನಿಂತಾನೆ.
ಚಿಕ್ಕ ಹುಡುಗನಿದ್ದಾನೆ. ನಾವು ಚಿಕ್ಕ ವಯಸ್ಸಿದ್ದಾಗ ಇಲ್ಲೇನೆ ಕುರ್ಕುರೆ ಎಲ್ಲ ಕತ್ಕೊ ತಿಂತಾ ಇದ್ದಿದ್ದು. ನೋಡಿ ಇವಾಗ ಬೆಲ್ಲಕ್ಕೆ, ಸಾರಿ ಸಾರಿ, ಬೆಲ್ಲ ಹೋಯ್ತಿದೆ ನೋಡಿ, ಹಿಂಗ್ ಕಾಯಿಸ್ತಾರೆ.
ಏ ಬಟ್ಟೆ ಈ ಕೈಯಲ್ಲಿ ಹಾಕ್ಬೇಕು.
ಮತ್ತೊಮ್ಮೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಅವರು ಮಾರಾಯ, ಅವ್ರನ್ನ ತಂಬಿ ಅಂತಾನು ಕರೀತಾರೆ. ಅವ್ರಿಗೆ ದೇವ್ರು ಬರುತ್ತೆ. ಅವ್ರ ಈ ಥರ ಇವ್ರಿಗೇನೆ ಮಾರಮ್ಮ ದೇವ್ರು ಬಂದಿದ್ದು. ಅವ್ರ ಈ ಥರ ಎಲ್ರಿಗೂ ಹಣೆ ಮೇಲೆ, ಸಾರಿ ತಲೆ ಮೇಲೆ ತ್ರಿಶೂಲ ಇಡ್ತಾರೆ. ನೋಡಿ ಇದಿಷ್ಟು ನಮ್ ಗ್ಯಾಂಗು. ಇಷ್ಟು ಗ್ಯಾಂಗು ಇವಾಗ ಮಾರಯ್ಯ ಅವ್ರ ಹತ್ರ ತ್ರಿಶೂಲನ ಹಣೆ ಮೇಲೆ ಇಡ್ಸ್ಕೊಂಡು ನಡೀತಾ ಇದೀವಿ. ನೋಡಿ ಆ ಥರ ಇಡ್ತಾರೆ. ನೋಡಿ ಈ ದೇವ್ರನ್ನ ಇಲ್ಲಿ ಕೆಳಗಡೆ ಇದೆಯಲ್ಲ, ಈ ದೇವ್ರನ್ನೇ ವರ್ಷಕ್ಕೊಂದ್ಸಲ ತೆಗ್ದು ಪಟ್ಕೆಯಿಂದ ಪೂಜೆ ಮಾಡೋದು. ನೋಡಿ ಹೊಗೆ ಹೆಂಗ್ ಬರ್ತೈತೆ, ಹೊಗೆ ಮಾತ್ರ ಭಯಂಕರ ಹೊಗೆ ಬರ್ತೈತೆ. ಇವಾಗ ನಮ್ ಕಡೆಯವರೆಲ್ಲ ಬಂದ್ಮೇಲೆ ಒಂದು ಸ್ಮಾಲ್ ಫೋಟೋಶೂಟ್ ನಡೆಯುತ್ತೆ. ಎವ್ರಿ ಇಯರ್ ಈ ಜಾಗದಲ್ಲಿ ನಾವು ಫೋಟೋಶೂಟ್ ಮಾಡ್ಕೊಂಡೇ ಮಾಡ್ಕೊಂತೀವಿ.
ನೋಡಿ ಎಷ್ಟು ಹೊಗೆ ಬರ್ತೈತೆ ಈ ಜಾಗದಲ್ಲಿ. ಇಲ್ಲೇ ನಿಂತ್ಕೊಂಡು ಇಲ್ಲೇ ಕುತ್ಕೊಂಡು ಫೋಟೋ ಶೂಟ್ ಮಾಡ್ಕೋತೀವಿ. ಈ ಥರ ಚೈಲ್ಡ್ ಬುದ್ಧಿ ಎಲ್ಲ ಯಾವಾಗ ಬಿಡ್ತೀಯ ನೀನು?
Hi friends.
Hi guys ಅಂತಿತ್ತವಣ್ಣ.
ಹಬ್ಬಕ್ಕೆ ಬಂದಿದ್ದೀನಿ.
ನೋಡಿ, ಉಗ್ರು ಬಣ್ಣ ಹಾಕೊಟ್ಟಿದ್ದೀನಿ ನಾನು ಇಲ್ಲಿ. ಅಣ್ಣಂಗೆ ಉಗ್ರು ಬಣ್ಣ ಹಾಕೊಟ್ಟಿದ್ದೀನಿ.
ನಮ್ಮ ಮಮ್ಮಿ ಇದು.
ನಮ್ಮ ಅಮ್ಮಿಗೆ ಉಗ್ರು ಬಣ್ಣ ಹಾಕೊಟ್ಟಿದ್ದೀನಿ.
ಅದೊಂದು ದೊಡ್ಡ ಮಮ್ಮಿ.
ವಿಡಿಯೋ ಆಫ್ ಮಾಡಿದ್ರೆ ಹೆಂಗ್ ಮಾತಾಡ್ತಾರೆ ಗೊತ್ತಾ? ಹಾಯ್ ಗಾಯ್ಸ್ ಅಂತ.
ರಾಜಣ್ಣ ಅವ್ರು ಬಂದ್ರ.
ರಾಜಣ್ಣ ಅವ್ರು ಬಂದು ಕೆರ್ಕತಾ ಇದ್ದಾರೆ. ಅಬ್ದಲ್ ಅಪ್ರೂಪ ಕೆರ್ಕತಾ ಇದ್ದಾರೆ.
ಹಾಯ್ ಗಾಯ್ಸ್.
ನೋಡಿ guys. ನೋಡಿ ಗಾಯ್ಸ್.
ಈಗೆಲ್ಲ ಮೆಹಂದಿ ಬಿಟ್ಕೊಟ್ಟಿದ್ದೀನಿ ಇವಾಗ ಗಾಯ್ಸ್. ನಮ್ಮ ದಡಮ್ಮ ವರ್ಣಿಸ್ತಾರೆ ಹೆಂಗೈತೆ ಮೆಹಂದಿ ಅಂತ. ನೋಡಿ, ಇದಂತೂ ಎಕ್ಸಲೆಂಟ್. ಇದು ನೋಡಿ ಇಲ್ಲಿ ಇವಣ್ಣ ಹಾಯ್ ಗಾಯ್ಸ್ ಹಾಯ್ ಗಾಯ್ಸ್ ಅಂತಿದ್ರು. ಹಾಯ್ ಗಾಯ್ಸ್ ಅಂತಾನೆ ಬರ್ದ್ಬಿಟ್ಟೆ ಇವ್ರಿಗೆ. ಒಂದ್ಸಲ ಹಾಯ್ ಗಾಯ್ಸ್ ಅಂದ್ಬಿಟ್ಟು.
Hi guys.
ಇವಣ್ಣ ಡಿ ಬಾಸ್ ಅಂತ ಬರ್ಸ್ಕೊಂಡವ್ರೆ. ಇದು ನಮ್ಮ ಅಮ್ಮಂಗೆ ನಾನು ಹಾಕಿರೋ ಡಿಸೈನು ಅಷ್ಟೇ. ಇದು ಯಾಕೋ ಕೆಮಿಕಲ್ ಥರ ಐತೆ. ಬೆಳಗ್ಗೆ ತನಕ ನಿಮ್ಮ ಕೈ ಹೆಂಗ್ ಹೆಂಗೆ ಇರ್ತದ ನೋಡ್ಕೊಳ್ಳಿ. ಒರಿಜಿನಲ್ ಮೆಹಂದಿ ಥರ ಇಲ್ಲ ಇದು.
ಯಾರು ಕೊಟ್ಟಿದ್ದಿದ್ನ?
ನಾನೇ ತಂದಿದ್ದು.
ಕಾಸು ಕೊಟ್ಟು ತಂದಿರೋದು.
ಮಂಕ್ ನನ್ ಮಗ ಚೆನ್ನಾಗದ ಹೋಗಕ. ಮಂಕ್ ನನ್ ಮಗನ್ ಹೋಗಿದ್ದೀನಿ ಹೋಗಿ ಕೊಂತಿಕೊಂಡ್ ನನ್ ಮಗನ್.
ಬರಲ್ಲ ಅದು.
ಕಲರು ಒಂಥರ ಹೊಂಟೋಯ್ತಿದೆ ಒಂದೇ ದಿನಕ್ಕೆ ಬಣ್ಣ ಅದು. ಮೆಹಂದಿ ಎಲ್ಲ ಬಣ್ಣ ಅದು. ನಂಗೆ ಈ ಥರ ಹಾಕೊಳಕ್ ಇಷ್ಟ ಮೆಹಂದಿ. ಅವರು ಮೆಹಂದಿ ಹಾಕೊಂಡ್ರೆ ಹಾಯ್ ಗಾಯ್ಸ್ ಅಂತ ಹಾಕಿಸ್ಕೊಂಡಿರೋದು.
ಅಳಿಸಿದೀನಿ ಗಾಯ್ಸ್.
ಕಲರ್ ಬಂದೈತೆ.
ಗಾಯ್ಸ್, ಇವಳು ನೋಡಿ, ಅವಳೆ ಕರ್ಗಿ.
12 ಗಂಟೆ ಆಗೈತೆ ನೋಡಿದ್ರೆ ಯಾರು ನಿದ್ದೆ ಮಾಡಿಲ್ಲ. ಎಲ್ರು ನೊಣ ಹೊಡಿತಾ ಕೂತಿದೀವಿ. ಎಲ್ರಿಗೂ ನಿದ್ದೆ ನಿದ್ದೆ ಅಂತೂ ಯಾರಿಗೂ ಬರ್ತಾ ಇಲ್ಲ. ಮತ್ತೆ 4 ಗಂಟೆಗೆ ಎದ್ಬಿಟ್ಟು ತಂಬಿಟ್ಟು ಆರತಿ ತಗೊಂಡ್ ಹೋಗ್ಬೇಕು. ಅದಕ್ಕೂ ಮುಂಚೆ 2 ಗಂಟೆಗೆ ಎದ್ಬಿಟ್ಟು ಇದು ತೆಪ್ಪ ಆಡಿಸ್ತಾರೆ, ಅದಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಯಾರು ನಿದ್ದೆನೆ ಮಾಡ್ತಾ ಇಲ್ಲ.